الحمد لله رب العالمين والعاقبة للمتقين والصلاة والسلام على سيد الأنبياء والمرسلين وعلى آله وأصحابه ومن تبعهم بإحسان إلى يوم الدين. أما بعد، فأعوذ بالله من الشيطان الرجيم. بسم الله الرحمن الرحيم. أبالله وآياته ورسوله كنتم تستهزئون لا تعتذروا قد كفرتم بعد إيمانكم. ಒಬ್ಬ ಮನುಷ್ಯನನ್ನು ಇಸ್ಲಾಮಿನಿಂದ ಹೊರಗಡೆ ಹಾಕುವಂತಹ, ಹೊರಗಡೆ ತೆಗೆಯುವ ಕೆಲವೊಂದು ಕಾರ್ಯಗಳು ಇಸ್ಲಾಮಿನಲ್ಲಿ ತಿಳಿಸಲಾಗಿದೆ. ಶೇಖುಲ್ ಇಸ್ಲಾಂ ಮೊಹಮ್ಮದ್ ಬಿನ್ ಅಬ್ದುಲ್ ವಹಾಬ್ ರಹಮತುಲ್ಲಾಹಿ ಅಲೈಹಿ ಅವರು ನವಾಕಿದುಲ್ ಇಸ್ಲಾಂ ಎಂಬ ತಮ್ಮ ಪುಸ್ತಕದಲ್ಲಿ ಈ ಎಲ್ಲ ದುಷ್ಕರ್ಮಗಳನ್ನು ಪ್ರಸ್ತಾಪಿಸಿದ್ದಾರೆ. ಅದರಲ್ಲಿ ಆರನೆಯದು, ಅಲ್ಲಾಹನ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಧರ್ಮಕ್ಕೆ ಒಬ್ಬ ವ್ಯಕ್ತಿ ಹಾಸ್ಯ ಮಾಡಿದರೆ, ಗೇಲಿ ಮಾಡಿದರೆ, ಅದನ್ನು ಅಪಹಾಸ್ಯವನ್ನಾಗಿ ತೋರಿಸಿದರೆ, ಅಥವಾ ಅಲ್ಲಾಹು ಕುರಾನಿನಲ್ಲಿ, ಅಲ್ಲಾಹನ ಪ್ರವಾದಿ ಹದೀಸಿನಲ್ಲಿ ಯಾವುದೇ ಒಂದು ಸತ್ಕರ್ಮಕ್ಕೆ ಅದರ ಪ್ರತಿಫಲವನ್ನು ತಿಳಿಸಿದಾಗ, ಅಥವಾ ಯಾವುದೇ ಒಂದು ದುಷ್ಕರ್ಮಕ್ಕೆ ಅದರ ಶಿಕ್ಷೆ ಮತ್ತು ಯಾತನೆಯನ್ನು ತಿಳಿಸಿದಾಗ ಅದನ್ನು ಅಪಹಾಸ್ಯ ಮಾಡುವಂತಹ ವ್ಯಕ್ತಿ ಅವನು ಕಾಫಿರ್ ಆಗುತ್ತಾನೆ ಎಂಬುದು ಮುಸ್ಲಿಂ ಸಮುದಾಯದ ಅಹ್ಲು ಸುನ್ನತಿ ವಲ್ ಜಮಾತಿನ ಒಮ್ಮತ ಅಭಿಪ್ರಾಯವಾಗಿದೆ. ಅಲ್ಲಾಹು ಪವಿತ್ರ ಕುರಾನಿನ ಆಯತಿನಲ್ಲಿ ತಿಳಿಸುತ್ತಾನೆ, ಅಬಿಲ್ಲಾಹಿ ವ ಆಯಾತಿಹಿ ವ ರಸೂಲಿಹಿ ಕುಂತುಂ ತಸ್ತಹ್ಸಿಊನ್. ಅಲ್ಲಾಹು ಮತ್ತು ಅಲ್ಲಾಹನ ಆಯತುಗಳನ್ನು, ಅಲ್ಲಾಹನ ದೃಷ್ಟಾಂತಗಳನ್ನು, ಅದೇ ರೀತಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ನೀವು ಗೇಲಿ ಮಾಡುತ್ತಿರುವರೆ, ಲಾ ತಅ್ತದಿರು, ನೀವು ನೆಪಗಳನ್ನು ಹೇಳಬೇಡಿರಿ, ಕದ್ ಕಫರ್ತುಂ ಬಅದ ಈಮಾನಿಕುಂ, ನೀವು ವಿಶ್ವಾಸದ ನಂತರ ನೀವು ಕಾಫಿರ್ಗಳಾಗಿರುವಿರಿ, ನೀವು ಸತ್ಯ ನಿಷೇಧಿಗಳಾಗಿರುವಿರಿ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಲ್ಲಾಹನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಂದಿರುವಂತಹ ಶರೀಯತ್ತು, ಆ ಶರೀಯತಿಗೆ ಒಬ್ಬ ವ್ಯಕ್ತಿ ಅದರ ಯಾವುದೇ ಒಂದು ವಿಷಯವನ್ನು ಗೇಲಿ ಮಾಡಿ ಅದಕ್ಕೆ ಅಪಹಾಸ್ಯ ಮಾಡಿದರೆ ಉಮ್ಮತ್ತಿನ, ಮುಸ್ಲಿಂ ಉಮ್ಮತ್ತಿನ ಇದು ಒಮ್ಮತ ಅಭಿಪ್ರಾಯವಾಗಿದೆ, ಇಜ್ಮಾ ಆಗಿದೆ. ಅಂತಹ ವ್ಯಕ್ತಿ ಅವರು ಕಾಫಿರಾಗುತ್ತಾನೆ, ಇಸ್ಲಾಮಿನಿಂದ ಹೊರಗೆ ಹೋಗುತ್ತಾನೆ. ಯಾವುದೇ ಒಂದು ಇಸ್ಲಾಮಿನ ವಿಷಯವನ್ನು ನಾವು ಎಂದಿಗೂ ಗೇಲಿ ಮಾಡಬಾರದು, ಅದಕ್ಕೆ ಅಪಹಾಸ್ಯ ಮಾಡಬಾರದು. ಅದು ತಮಾಷೆಗಾಗಿ ಹಾಗೆ ಸುಮ್ಮನೆ ಒಂದು ವಿಷಯವನ್ನು ಮಾತನಾಡಲಿಕ್ಕಾಗಿಯೂ ಸಹ ನಾವು ಇಸ್ಲಾಮಿನ ಯಾವುದೇ ಒಂದು ಸಿದ್ಧಾಂತವನ್ನು, ಯಾವುದೇ ಒಂದು ತತ್ವವನ್ನು ಗೇಲಿ ಮಾಡಿದರೆ, ಅಪಹಾಸ್ಯ ಮಾಡಿದರೆ, ಅದು ಮನಸ್ಪೂರ್ವಕವಾಗಿ, ಉದ್ದೇಶಪೂರ್ವಕವಾಗಿ ಅಲ್ಲ, ಬದಲಾಗಿ ಹಾಗೆಯೇ ಸುಮ್ಮನೆ ಮಾಡಿದರೂ ಕೂಡ ಒಬ್ಬ ವ್ಯಕ್ತಿ ಅವನು ಸತ್ಯ ನಿಷೇಧಿಯಾಗುತ್ತಾನೆ ಎಂಬುದು ಈ ಆಯತ್ತಿನಲ್ಲಿ ಅಲ್ಲಾಹ್ ನಮಗೆ ತಿಳಿಸುತ್ತಿದ್ದಾನೆ. ಆದ ಕಾರಣದಿಂದಾಗಿ ಯಾವುದೇ ಇಸ್ಲಾಮಿನ ವಿಷಯವನ್ನು ಎಂದಿಗೂ ನಾವು ಅಪಹಾಸ್ಯ ಮಾಡಬಾರದು, ಅದನ್ನು ಗೇಲಿ ಮಾಡಬಾರದು. ಬದಲಾಗಿ ಇಸ್ಲಾಮಿನ ಪ್ರತಿಯೊಂದು ವಿಷಯವನ್ನು ನಾವು ಗೌರವದ ದೃಷ್ಟಿಯಿಂದ ನಾವು ನೋಡಬೇಕೆಂಬುದು ಸತ್ಯವಿಶ್ವಾಸಿಗಳಿಗೆ ಅಲ್ಲಾಹು ಆದೇಶ ನೀಡಿರುವಂತಹ ಈ ಸತ್ಯವಾದಂತಹ ಒಂದು ಮಾತಾಗಿದೆ. ಅಲ್ಲಾಹು ಇನ್ನೊಂದು ಆಯತಿನಲ್ಲಿ ಈ ರೀತಿಯಾಗಿ ತಿಳಿಸುತ್ತಾನೆ, ಇನ್ನಲ್ಲದೀನ ಅಜರಮು ಕಾನು ಮಿನಲ್ಲದೀನ ಆಮನು ಯದ್ಹಕೂನ್. ಖಂಡಿತವಾಗಿಯೂ ಅಪರಾಧವೆಸಗಿದವರು, ದುಷ್ಕರ್ಮ ಮಾಡಿದವರು ಸತ್ಯವಿಶ್ವಾಸಗಳನ್ನು ನೋಡಿದಾಗ ಅವರನ್ನು ನೋಡಿ ನಗುತ್ತಿದ್ದರು. ವೈದಾ ಮರ್ರು ಬಿಹಿಂ ಯತವಾಮಸು. ಮತ್ತು ಸತ್ಯವಿಶ್ವಾಸಿಗಳ ಮುಂದಿನಿಂದ ಹಾದು ಹೋದಾಗ, ಮೋಮಿನ್ಗಳ ಮುಂದೆ ಅವರು ಹಾದು ಹೋದಾಗ, ಅವರ ಮುಂದಿನಿಂದ ಹೋದಾಗ ಯತವಾಮಸು, ಅವರಿಗೆ ಕಣ್ಣುಗಳನ್ನು ಮಿಟುಕಿಸಿ ಅವರನ್ನು ನೋಡುತ್ತಿದ್ದರು, ಅಂದರೆ ಕಣ್ಣಿನಿಂದ ಅವರಿಗೆ ಅಪಹಾಸ್ಯ ಮಾಡುತ್ತಿದ್ದರು ಎಂದು ಹೇಳಿರುವರು. ಹೀಗೆ ಅಲ್ಲಾಹ್ ಮತ್ತು ಅಲ್ಲಾಹನ ಸಂದೇಶವಾಹಕರು ತಿಳಿಸಿರುವಂತಹ ವಿಷಯವನ್ನು ಮತ್ತು ಅದೇ ರೀತಿ ಸತ್ಯವಿಶ್ವಾಸಗಳನ್ನು ಗೇಲಿ ಮಾಡುವುದು ಸಹ ಅದೊಂದು ದೊಡ್ಡ ಪಾಪಕರ್ಮವಾಗಿದೆ, ಪಾಪಕೃತ್ಯವಾಗಿದೆ ಎಂದು ಈ ಆಯತನ ಮೂಲಕ ಅಲ್ಲಾಹ್ ತಿಳಿಸುತ್ತಿದ್ದಾರೆ. ಈ ರೀತಿಯಾದಂತಹ ಬಹಳಷ್ಟು ಕುರ್ಆನಿನ ಆಯತ್ಗಳಿವೆ. ಇನ್ನೊಂದು ಆಯತಿನಲ್ಲಿ ಅಲ್ಲಾಹ್ ಹೇಳುವುದು, ಅಲ್ಲದೀನ ಯಲ್ಮಿಜೂನ ಅಲ್-ಮುತವ್ವಿಈನ ಮಿನಲ್ ಮುಅ್ಮಿನೀನ ಫಿ ಸದಖಾತ್ ವಲ್ಲದೀನ ಲಾ ಯಜಿದೂನ ಇಲ್ಲಾ ಜುಹ್ದಹುಂ ಫಸಯಸ್ಖರೂನ ಮಿನ್ಹುಂ ಸಖರಲ್ಲಾಹು ಮಿನ್ಹುಂ ವಲಹುಂ ಅज़ಾಬುನ್ ಅಲೀಮ್. ಅಲ್ಲಾಹ್ ಹೇಳುತ್ತಿರುವುದೇನೆಂದರೆ, ಅಲ್ಲದೀನ ಯಲ್ಮಿಜೂನ ಅಲ್-ಮುತವ್ವಿಈನ ಮಿನಲ್ ಮುಅ್ಮಿನೀನ್, ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡುವಂತಹ ವಿಷಯದಲ್ಲಿ ಸತ್ಯವಿಶ್ವಾಸಗಳು ಮುಂದೆ ಮುಂದೆ ಬರುವಂತಹ ಸತ್ಯವಿಶ್ವಾಸಗಳಿಗೆ ಕೆಲವರು ದೋಷಿಸುತ್ತಿರುವರು, ಅಂದರೆ ಅವರಿಗೆ ಅಪಹಾಸ್ಯ ಮಾಡುತ್ತಿರುವರು. ವಲ್ಲದೀನ ಲಾ ಯಜಿದೂನ ಇಲ್ಲಾ ಜುಹ್ದಹುಂ, ಆ ಸತ್ಯವಿಶ್ವಾಸಿಗಳು ಯಾರೆಂದರೆ ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡಲಿಕ್ಕೆ ಅವರ ಬಳಿ ಯಾವುದೇ ಹಣ ಸಂಪತ್ತು ಇಲ್ಲ, ಯಾವುದೇ ರೀತಿಯಾದಂತಹ ಅವರಲ್ಲಿ ದುಡ್ಡು ಇಲ್ಲ, ಅವರಲ್ಲಿ ಯಾವುದೇ ರೀತಿಯಾದಂತಹ ಸಾಮರ್ಥ್ಯವಿಲ್ಲ. ಕೇವಲ ಅವರ ಮನಸ್ಸಿನಲ್ಲಿ ಅಲ್ಲಾಹನ ಮಾರ್ಗದಲ್ಲಿ ನಾವು ಸಹ ಖರ್ಚು ಮಾಡಬೇಕು, ಅಲ್ಲಾಹನ ಮಾರ್ಗದಲ್ಲಿ ನಾವು ಸಹ ನೀಡಬೇಕು ಎಂಬ ಒಂದು ಒಳ್ಳೆಯ ಅವರ ಉದ್ದೇಶವಿದೆ. ಅಂತಹ ಜನರಿಗೆ ಕೆಲವೊಬ್ಬರು ಅವರಿಗೆ ಅಪಹಾಸ್ಯ ಮಾಡುತ್ತಾರೆ, ಅವರಿಗೆ ಗೇಲಿ ಮಾಡುತ್ತಾರೆ. ಸಖರಲ್ಲಾಹು ಮಿನ್ಹುಂ, ಅಲ್ಲಾಹು ಅಂತಹ ವ್ಯಕ್ತಿಗಳೊಂದಿಗೆ ಅಲ್ಲಾಹು ಅಪಹಾಸ್ಯ ಮಾಡುತ್ತಾನೆ. ಮಾತ್ರವಲ್ಲದೆ ವಲಹು ಅಜಾಬುನ್ ಅಲೀಮ್, ಆ ಜನರಿಗೆ ಬಹಳ ಕಠಿಣವಾದಂತಹ ಶಿಕ್ಷೆ ಇದೆ ಎಂದು ಸಹ ಈ ಆಯತಿನಲ್ಲಿ ಅಲ್ಲಾಹ್ ನಮಗೆ ತಿಳಿಸುತ್ತಿದ್ದಾರೆ. ಅಂದರೆ ಸತ್ಯವಿಶ್ವಾಸಿಗಳಿಗೆ ಯಾವುದೇ ಅವರ ದೀನಿನ ಧರ್ಮದ ವಿಷಯದಲ್ಲಿ ಅವರಿಗೆ ಎಂದಿಗೂ ಗೇಲಿ ಮಾಡಬಾರದು, ಅವರಿಗೆ ಅಪಹಾಸ್ಯ ಮಾಡಬಾರದು. ಇಂತಹ ಅಪಹಾಸ್ಯ ಮಾಡುವಂತಹ ವ್ಯಕ್ತಿಗಳಿಗೆ ಅಲ್ಲಾಹು ಅತ್ಯಂತ ದೊಡ್ಡ ಶಿಕ್ಷೆಯನ್ನು ತಯಾರಿಸುತ್ತಿದ್ದಾನೆ ಎಂಬುದು ಈ ಆಯತಿನ ಮೂಲಕ ನಮಗೆ ತಿಳಿಸಲಾಗುತ್ತಿದೆ. ಅದೇ ರೀತಿ ಯಾವ ವ್ಯಕ್ತಿಗಳು ಇಸ್ಲಾಮಿನ ಶರೀಯತಿನ ಯಾವುದೇ ಒಂದು ವಿಷಯದ ಕುರಿತು ಅಪಹಾಸ ಮಾಡುವಂತಹ ಸಭೆಯಲ್ಲಿ ಸಹ ಸತ್ಯವಿಶ್ವಾಸಿಗಳು ಕೂಡಬಾರದು ಎಂದು ಅಲ್ಲಾಹು ಆದೇಶವನ್ನು ನೀಡಿರುವುದು. ಒಂದು ಸಭೆಯಲ್ಲಿ, ಒಂದು ಮೆಹಫಿಲಿನಲ್ಲಿ ಜನರು ಇಸ್ಲಾಮಿನ ವಿಷಯಗಳಲ್ಲಿ ಅಪಹಾಸ್ಯ ಮಾಡುತ್ತಿದ್ದಾರೆ. ಅಂತಹ ಅಪಹಾಸ್ಯ ಮಾಡುವಂತಹ ಜನರೊಂದಿಗೆ ಎಂದಿಗೂ ಸತ್ಯವಿಶ್ವಾಸಿಗಳು ಆ ಜಾಗದಲ್ಲಿ ಕೂಡಬಾರದು, ಅವರೊಂದಿಗೆ ಎಂದಿಗೂ ಕುಳಿತುಕೊಳ್ಳಬಾರದು ಎಂದು ಅಲ್ಲಾಹು ಆದೇಶ ನೀಡಿರುವುದು. ವಖದ್ ನಜ್ಜಲ ಅಲೈಕುಂ ಫಿಲ್ ಕಿತಾಬಿ ಅನ್ ಇಜಾ ಸಮಿಅತುಮ್ ಆಯಾತಿಲ್ಲಾಹಿ ಯುಕ್ಫರು ಬಿಹಾ ವಯುಸ್ತಹಝು ಬಿಹಾ ಫಲಾ ತಖುದು ಮಅಹುಮ್ ಹತ್ತಾ ಯಖೂಲು ಫೀ ಹದೀಸಿನ್ ಗೈರಿ ಇನ್ನಕುಮ್ ಇದನ್ ಲಮಿಸ್ಲುಹುಮ್. ಅಲ್ಲಾಹ್ ಹೇಳಿರುವುದು, ಅಲ್ಲಾಹ್ ಅವತೀರ್ಣಗೊಳಿಸಿರುವಂತಹ ಪವಿತ್ರ ಕುರಾನಿನ ಆಯತುಗಳಿಗೆ ನೀವು ಆ ಆಯತುಗಳಿಗೆ ಕೆಲವೊಬ್ಬರು ಗೇಲಿ ಮಾಡುತ್ತಿರುವಾಗ, ಅಪಹಾಸ್ಯ ಮಾಡುತ್ತಿರುವಾಗ, ಅನ್ ಇದಾ ಸಮಿಅತುಮ್ ಆಯಾತಿಲ್ಲಾಹಿ ಯುಕ್ಫರು ಬಿಹಾ, ಆ ಆಯತುಗಳನ್ನು ಅಲ್ಲಾಹನ ಪವಿತ್ರ ಕುರಾನ ಸೂಕ್ತಿಗಳನ್ನು ನಿಷೇಧಿಸುವಂತಹ ಜನರು ಅದನ್ನು ಗೇಲಿ ಮಾಡುತ್ತಿದ್ದಾರೆ. ವಯುಸ್ತಹಝು ಬಿಹಾ, ಅದರೊಂದಿಗೆ ಅಪಹಾಸ್ಯ ಮಾಡುತ್ತಿರುವಂತಹ ಒಂದು ಸಭೆ ಒಂದು ಜನ ಒಂದು ಸ್ಥಾನದಲ್ಲಿ ಕೂಡಿರುವಾಗ ಫಲಾ ತಖುದು ಮಅಹುಮ್, ಅವರೊಂದಿಗೆ ಎಂದಿಗೂ ಕುಳಿತುಕೊಳ್ಳಬೇಡಿ. ಎಲ್ಲಿವರೆಗೆ ಅಂದರೆ ಬೇರೆ ವಿಷಯದಲ್ಲಿ ಅವರು ಮಾತನಾಡುವವರಿಗೆ ಆ ಸಭೆಯಲ್ಲಿ ನೀವು ಕೂಡಬಾರದು. ಏಕೆಂದರೆ ಅಂತಹ ಜನರೊಂದಿಗೆ ನೀವು ಕುಳಿತುಕೊಂಡರೆ ನೀವು ಸಹ ಅವರೊಂದಿಗೆ ಸೇರುತ್ತೀರಿ, ಅವರ ಪಾಪಕರ್ಮದಲ್ಲಿ ಅವರ ಒಂದು ದುಷ್ಕರ್ಮದಲ್ಲಿ ನೀವು ಸಹ ಪಾಲ್ಗೊಳ್ಳುತ್ತೀರಿ ಎಂದು ಅಲ್ಲಾಹು ಈ ಆಯತಿನಲ್ಲಿ ನಮಗೆ ತಿಳಿಸುತ್ತಿದ್ದಾರೆ. ಅಂದರೆ ಇಸ್ಲಾಮಿನ ಯಾವುದೇ ವಿಷಯವನ್ನು ಎಂದಿಗೂ ನಾವು ಗೇಲಿ ಮಾಡಬಾರದು, ಅಪಹಾಸ್ಯ ಮಾಡಬಾರದು. ಬಹಳ ಗೌರವದೊಂದಿಗೆ ಅಲ್ಲಾಹ್ ಮತ್ತು ಅಲ್ಲಾಹನ ಸಂದೇಶವಾಹಕರ ಆದೇಶಗಳನ್ನು ನಾವು ನೋಡಬೇಕು. ಅದೇ ರೀತಿ ಸತ್ಯವಿಶ್ವಾಸಿ ದಾಸರನ್ನು ಸಹ ಎಂದಿಗೂ ನಾವು ಅಪಹಾಸ್ಯದೊಂದಿಗೆ ಗೇಲಿ ಮಾಡುವುದರೊಂದಿಗೆ ಇಸ್ಲಾಮಿನ ವಿಷಯದಲ್ಲಿ ಎಂದಿಗೂ ನಾವು ಮಾತನಾಡಬಾರದು ಎಂಬುದು ಈ ಆಯತಗಳ ತಾತ್ಪರ್ಯ ಮತ್ತು ಸಾರಾಂಶವಾಗಿದೆ. ಏಳನೇ ಒಂದು ದೊಡ್ಡ ಕಾರ್ಯ, ಈ ಕೆಲಸ ಮಾಡಿದರೆ, ಈ ಕಾರ್ಯ ಮಾಡಿದರೆ ಒಬ್ಬ ವ್ಯಕ್ತಿ ಇಸ್ಲಾಮಿನಿಂದ ಹೊರಗಡೆ ಹೋಗುತ್ತಾನೆ. ಅವರ ಕೇವಲ ಹೆಸರು ಮಾತ್ರ ಮುಸ್ಲಿಂ ಆಗಿರುವುದು, ಆದರೆ ವಾಸ್ತವಿಕತೆಯಲ್ಲಿ ಅಲ್ಲಾಹನ ದೃಷ್ಟಿಯಲ್ಲಿ ಆ ವ್ಯಕ್ತಿ ಮುಸ್ಲಿಂ ಆಗಲಿಕ್ಕೆ ಸಾಧ್ಯವಿಲ್ಲ, ಆ ವ್ಯಕ್ತಿ ಕಾಫಿರ್ ಆಗುತ್ತಾನೆ. ಅದೇನೆಂದರೆ ಅದು ಮಾಟಗಾರಿಕೆ ಮಾಡುವುದು, ಜಾದು ಮಾಡುವುದಾಗಿದೆ. ಯಾವ ರೀತಿಯ ಮಾಟಗಾರಿಕೆ? ಸಂಬಂಧಗಳನ್ನು ಜೋಡಿಸಲಿಕ್ಕೆ ಅಥವಾ ಸಂಬಂಧಗಳನ್ನು ಕಡಿಯಲಿಕ್ಕೆ, ಎರಡೂ ರೀತಿಯ ಈ ಮಾಟಗಾರಿಕೆ ಮಾಡುವುದರಿಂದ ಒಬ್ಬ ವ್ಯಕ್ತಿ ಅವನು ಮುಸ್ಲಿಂ ಆಗಲಿಕ್ಕೆ ಸಾಧ್ಯವಿಲ್ಲ, ಅವನು ಕಾಫಿರ್ ಆಗುತ್ತಾನೆ ಎಂಬುದು ಇಸ್ಲಾಂ ನಮಗೆ ತಿಳಿಸುವಂತಹ ಒಂದು ವಿಷಯವಾಗಿದೆ. ಮತ್ತು ಅದೇ ಮಾತ್ರವಲ್ಲ, ಆ ಮಾಟಗಾರಿಕೆ ಮಾಡುವಂತಹ ವ್ಯಕ್ತಿಯ ಮಾಟಗಾರಿಕೆಯನ್ನು ತೃಪ್ತನಾಗುವುದು, ಸ್ವತಃ ಆ ವ್ಯಕ್ತಿ ಮಾಟಗಾರಿಕೆ ಮಾಡುವುದಿಲ್ಲ, ಬದಲಾಗಿ ಮಾಟಗಾರಿಕೆ ಮಾಡುವಂತಹ ವ್ಯಕ್ತಿಯ ಬಳಿಗೆ ಹೋಗಿ ಇತರರಿಗೆ ಮಾಟ ಮಾಡಿಸಿ, ಜಾದು ಮಾಡಿಸಿ ಆ ಒಂದು ಕೆಲಸದಿಂದ ತೃಪ್ತನಾಗುವುದು, ಅದರಿಂದ ಸಂತೃಪ್ತನಾಗುವಂತಹ ವ್ಯಕ್ತಿಯು ಸಹ ಇಸ್ಲಾಮಿನಿಂದ ಅವನು ಹೊರಗೆ ಹೋಗುತ್ತಾನೆ, ಕಾಫಿರ್ ಆಗುತ್ತಾನೆ ಎಂಬುದು ಅಲ್ಲಾಹ್ ಪವಿತ್ರ ಕುರಾನಿನ ಬಹಳಷ್ಟು ಸೂಕ್ತಿಗಳಲ್ಲಿ ನಮಗೆ ತಿಳಿಸಿದ್ದಾರೆ. ಸುಲೈಮಾನ್ ಅಲೈಹಿಸ್ಸಲಾಂ ಅವರ ಒಂದು ಕುರಿತು ಅಲ್ಲಾಹ್ ಪವಿತ್ರ ಕುರಾನಿನಲ್ಲಿ ಸುಲೈಮಾನ್ ಅಲೈಹಿಸ್ಸಲಾಂ ಅವರ ಒಂದು ಅಲ್ಲಾಹ್ ಅವರಿಗೆ ನೀಡಿರುವಂತಹ ಸಾಮರ್ಥ್ಯದ ಕುರಿತು ಪವಿತ್ರ ಕುರಾನಿನಲ್ಲಿ ತಿಳಿಸುತ್ತಿರುವಾಗ, ಆ ಸುಲೈಮಾನ್ ಅಲೈಹಿಸ್ಸಲಾಂ ಅವರ ಸಮುದಾಯದಲ್ಲಿ, ಅವರ ಕೌಮಿನಲ್ಲಿ ಕೆಲವೊಬ್ಬರು ಮಾಟಗಾರಿಕೆಯನ್ನು ಕಲಿಯುತ್ತಿದ್ದರು. ಅವರ ಕುರಿತು ಅಲ್ಲಾಹ್ ಪವಿತ್ರ ಕುರಾನಿನಲ್ಲಿ ಆಯತುಗಳನ್ನು ತಿಳಿಸಿದ್ದಾರೆ. ಸುಲೈಮಾನ್ ಅಲೈಹಿಸ್ಸಲಾಂ ಅವರ ಸಾಮ್ರಾಜ್ಯದಲ್ಲಿ ಶೈತಾನರು ಓದುತ್ತಿರುವಂತಹ ಕೆಲವೊಂದು ವಿಷಯಗಳಿಗೆ ಜನರು ಅದನ್ನು ಹಿಂಬಾಲಿಸಿದರು. ವಮಾ ಕಫರ ಸುಲೈಮಾನ್ ವಲಾಕಿನ್ನ ಶಯಾತೀನ ಕಫರು. ಸುಲೈಮಾನ್ ಅಲೈಹಿಸ್ಸಲಾಂ ಅವರು ಎಂದಿಗೂ ಅವರ ಸತ್ಯ ನಿಷೇಧವನ್ನು ತೋರಿರಲಿಲ್ಲ. ಬದಲಾಗಿ ಈ ಶೈತಾನರು ಇವರು ಸತ್ಯ ನಿಷೇಧಗಳಾದರು, ಇವರು ಈ ಶೈತಾನರು ಇವರು ಕಾಫಿರ್ಗಳಾದರು. ಯುಅಲ್ಲಿಮೂನ ಅನ್ನಾಸ ಸಿಹ್ರ್, ಜನರಿಗೆ ಮಾಟಗಾರಿಕೆಯನ್ನು ಕಲಿಸುತ್ತಿದ್ದರು. ವಮಾ ಉನ್ಸಿಲ ಅಲಲ್ ಮಲಕೈನಿ ಬಿಬಾಬಿಲ ಹಾರೂತ ವ ಮಾರೂತ್. ಅದೇ ರೀತಿ ಬಾಬಿಲ್ ಎಂಬ ಒಂದು ನಗರದಲ್ಲಿ ಹಾರೂತ್ ಮತ್ತು ಮಾರೂತ್ ಎಂಬ ಎರಡು ಮಲಕಗಳಿಗೆ ಅಲ್ಲಾಹ ಅವತೀರ್ಣಗೊಳಿಸಿರುವಂತಹ ಒಂದು ಕೆಲವೊಂದು ವಿಷಯಗಳು, ಆ ವಿಷಯಗಳನ್ನು ಕಲಿಯಲಿಕ್ಕೆ ಜನರು ಅವರನ್ನು ಹಿಂಬಾಲಿಸಿದರು, ಅವರ ಬಳಿಗೆ ಬಂದರು. ವಮಾ ಯುಅಲ್ಲಿಮಾನಿ ಮಿನ್ ಅಹದಿನ್ ಹತ್ತಾ ಯಕೂಲಾ ಇನ್ನಮಾ ನಹ್ನು ಫಿತ್ನತುನ್ ಫಲಾ ತಕ್ಫುರ್. ಆ ಹಾರೂತ್ ಮತ್ತು ಮಾರೂತ್ ಎಂಬ ಎರಡು ದೇವಜನರು, ಎರಡು ಮಲಕಗಳು, ಜನರು ಅವರ ಬಳಿಗೆ ಬಂದು ನಮಗೆ ಜಾದು ಮಾಟಗಾರಿಕೆಯನ್ನು ಕಲಿಸಿ, ಜನರಿಗೆ ಯಾವ ರೀತಿ ನಾವು ಮೋಡಿ ಮಾಡಬೇಕು, ಯಾವ ರೀತಿ ನಾವು ಮಾಟ ಮಾಡಬೇಕು ಅದನ್ನು ಕಲಿಸಿ ಎಂದು ಅವರಿಗೆ ಕೇಳಿದಾಗ ಆ ಎರಡು ದೇವಜನರು ಅವರಿಗೆ ಮಾಟಗಾರಿಕೆ ಕಲಿಸುತ್ತಿರಲಿಲ್ಲ. ಎಲ್ಲಿವರೆಗೆ ಅಂದರೆ ಅವರು ಹೇಳ್ತಿದ್ರು, ಇನ್ನಮಾ ನಹ್ನು ಫಿತ್ನತುನ್ ಫಲಾ ತಕ್ಫುರ್. ನೋಡಿ, ನಾವು ಅಲ್ಲಾಹನ ಬಳಿಯಿಂದ ಪರೀಕ್ಷೆಯಾಗಿದ್ದೇವೆ, ನಮಗೆ ಮಾಟಗಾರಿಕೆ ಬರುತ್ತದೆ, ಆದರೆ ನಾವು ನಿಮಗೆ ಮಾಟಗಾರಿಕೆ ಕಲಿಸಿದರೆ ನೀವು ಕಾಫಿರ್ಗಳಾಗುತ್ತೀರಿ, ನಿಮ್ಮನ್ನು ಪರೀಕ್ಷಿಸಲಿಕ್ಕಾಗಿ ಅಲ್ಲಾಹನನ್ನು ಕಲಿಸಿರುವ. ಫಯತಅಲ್ಲಮೂನ ಮಿನ್ಹುಮಾ ಮಾ ಯುಫರ್ರಿಕೂನ ಬಿಹಿ ಬೈನಲ್ ಮರ್ಇ ವ ಝೌಜಿಹಿ. ಈ ಮಾತನ್ನು ಹೇಳಿದ ನಂತರವೂ ಆ ಸುಲೈಮಾನ್ ಅಲೈಹಿಸ್ಸಲಾಂ ಅವರ ಸಮುದಾಯದ ಜನರು ಅವರಿಂದ ಮಾಟಗಾರಿಕೆಯನ್ನು ಕಲಿಯುತ್ತಿದ್ದರು. ಎಂತಹ ಮಾಟಗಾರಿಕೆ? ಮಾ ಯುಫರ್ರಿಕೂನ ಬಿಹಿ ಬೈನಲ್ ಮರ್ಇ ವ ಝೌಜಿಹಿ, ಪತಿ ಪತ್ನಿಯರಲ್ಲಿ, ಗಂಡ ಹೆಂಡತಿಯರಲ್ಲಿ ಭಿನ್ನಾಭಿಪ್ರಾಯ ಒಡಗುಂಟು ಮಾಡುವಂತಹ ಉದ್ದೇಶದಿಂದ ಮಾಟಗಾರಿಕೆಯನ್ನು ಕಲಿಯುತ್ತಿದ್ದರು. ವಮಾ ಹುಮ್ ಬಿದಾರೀನ ಬಿಹಿ ಮಿನ್ ಅಹದಿನ್ ಇಲ್ಲಾ ಬಿಇಜ್ನಿಲ್ಲಾಹ್. ಇವರು ಇತರರಿಗೆ ಎಂದಿಗೂ ನಷ್ಟ ತೋರಿಸಲಿಕ್ಕೆ, ನಷ್ಟವನ್ನು ಇವರಿಗೆ ನಷ್ಟವನ್ನು ತಲುಪಿಸಲಿಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಎಲ್ಲಿವರೆಗೆ ಅಂದರೆ ಅಲ್ಲಾಹನ ಆಜ್ಞೆ, ಅಲ್ಲಾಹನ ಆದೇಶವಾಗುವವರೆಗೆ. ವಯತಅಲ್ಲಮೂನ ಮಾ ಯದುರ್ರುಹುಮ್ ವಲಾ ಯನ್ಫഉಹುಮ್. ಇವರು ತಮಗೆ ನಷ್ಟವಾಗುವಂತಹ, ಜನರಿಗೆ ನಷ್ಟ ಮಾಡುವಂತಹ ವಿಷಯಗಳನ್ನು ಮಾತ್ರ ಕಲಿಯುತ್ತಿದ್ದರು. ಜನರಿಗೆ ಲಾಭವಾಗುವಂತಹ, ಜನರಿಗೆ ಒಳಿತಾಗುವಂತಹ, ಒಳ್ಳೆಯ ಆಗುವಂತಹ ಕೆಲಸಗಳನ್ನು ಎಂದಿಗೂ ಕಲಿಯುತ್ತಿರಲಿಲ್ಲ. ವಲಕದ್ ಅಲಿಮು ಲಮನ್ ಇಶ್ತರಾಹು ಮಾ ಲಹು ಫಿಲ್ ಆಖಿರತಿ ಮಿನ್ ಖಲಾಕ್. ಇವರು ತಮ್ಮನ್ನು ಮಾರಿ ಎಂತಹ ವಸ್ತುವನ್ನು ಖರೀದಿ ಮಾಡಿದರು, ಖಿಯಾಮತ್ತಿನ ದಿನ, ಆಖಿರತ್ತಿನ ದಿನ ಅವರಿಗೆ ಯಾವುದೇ ರೀತಿಯಾದಂತಹ ಲಾಭ ಬರದಂತಹ ವಿಷಯಗಳಲ್ಲಿ ಇವರು ಜನರಿಂದ ಕಲಿಸಿದರು. ವಲಬಿ'ಸ ಮಾ ಶರೌ ಬಿಹಿ ಅನ್ಫುಸಹುಂ ಲೌ ಕಾನೂ ಯಅಲಮೂನ್. ಇವರು ತಿಳಿಯುತ್ತಿದ್ದರೆ ಎಷ್ಟು ಒಳ್ಳೆಯದಾಗುತ್ತಿತ್ತು, ಆದರೆ ಇವರು ಖರೀದಿಸಿರುವಂತಹ ಮಾಟಗಾರಿಕೆ ಕಲಿಯುತ್ತಿರುವಂತಹ ಈ ವಿಷಯವು ಎಷ್ಟು ಕೆಟ್ಟದಾಗಿದೆ ಎಂದು ಪವಿತ್ರ ಕುರಾನಿನಲ್ಲಿ ಹೇಳುತ್ತದೆ. ಅಂದರೆ ಸಮಾಜದಲ್ಲಿ ಇಂತಹ ಮಾಟಗಾರಿಕೆ ಬಹಳಷ್ಟು ನಾವು ಕೇಳಲಿಕ್ಕೆ ಸಾಧ್ಯ. ಈ ಮಾಟಗಾರಿಕೆಯ ಉದ್ದೇಶವೇನೆಂದರೆ ಸಂಬಂಧವನ್ನು ಜೋಡಿಸಲಿಕ್ಕೆ, ಪತಿ ಪತ್ನಿಯರ ಸಂಬಂಧವನ್ನು ಜೋಡಿಸಲಿಕ್ಕೆ, ಅಥವಾ ಒಂದು ಹುಡುಗ ಮತ್ತು ಹುಡುಗಿಯ ಸಂಬಂಧವನ್ನು ಜೋಡಿಸಲಿಕ್ಕೆ, ಅಥವಾ ಪತಿ ಪತ್ನಿಯರಲ್ಲಿ ಅವರನ್ನು ಭಿನ್ನಾಭಿಪ್ರಾಯ ಮಾಡಲಿಕ್ಕೆ, ಅವರಲ್ಲಿ ಒಡಗುಂಟು ಮಾಡಲಿಕ್ಕೆ, ಅವರ ಸಂಬಂಧವನ್ನು ಕಡಿಯಲಿಕ್ಕಾಗಿ ಮಾಟಗಾರಿಕೆ ಮಾಡಲಾಗುತ್ತದೆ. ಪ್ರವಾದಿಯವರ ಕಾಲದಿಂದ ಪ್ರಚಲಿತವಾಗಿ ಬರುತ್ತಾ ಇದೊಂದು ಮಾಟಗಾರಿಕೆ ಇಂದಿನ ಕಾಲದವರೆಗೂ ಸಹ ಇದೆ. ಇದು ಯಾವುದೇ ಭಯಪಡುವಂತಹ ವಿಷಯದ ಬದಲಾಗಿ ಇದಕ್ಕೆ ಅಲ್ಲಾಹು ಅಲ್ಲಾಹನ ಪ್ರವಾದಿಗಳು ಸರಿಯಾದಂತಹ ಚಿಕಿತ್ಸೆಯನ್ನು ನಮಗೆ ತಿಳಿಸಿದ್ದಾರೆ. ಕೆಲವೊಂದು ಪ್ರಾರ್ಥನೆಗಳಾಗಿವೆ, ಕೆಲವೊಂದು ದುವಾಗಳಾಗಿವೆ. ಅದು ನಾವು ಕಲಿತರೆ ಎಂದಿಗೂ ನಾವು ಈ ಮಾಟಗಾರಿಕೆ ಎಂಬ ದೊಡ್ಡ ಕೃತ್ಯದಿಂದ ನಾವು ನಮ್ಮನ್ನು ರಕ್ಷಿಸಿಕೊಳ್ಳಬಹುದು. ಈ ರೀತಿಯಾಗಿ ಅಲ್ಲಾಹು ನಮಗೆ ಈ ಮಾಟಗಾರಿಕೆಯಿಂದ ತಡೆದಿರುವುದು, ಒಬ್ಬ ವ್ಯಕ್ತಿ ಮಾಟಗಾರಿಕೆ ಮಾಡಿದರೆ ಆ ವ್ಯಕ್ತಿ ಇಸ್ಲಾಮಿನಿಂದ ಹೊರಗಡೆ ಹೋಗುತ್ತಾನೆ, ಆ ವ್ಯಕ್ತಿ ಕಾಫಿರ್ ಆಗುತ್ತಾನೆ ಎಂಬುದು ಈ ಆಯತಿನ ಮೂಲಕ ನಮಗೆ ತಿಳಿದುಬರುತ್ತದೆ. ಅಲ್ಲಾಹು ನಮ್ಮೆಲ್ಲರನ್ನು ಎಲ್ಲಾ ರೀತಿಯ ದುಷ್ಕರ್ಮಗಳಿಂದ, ಎಲ್ಲಾ ರೀತಿಯ ದೊಡ್ಡ ದೊಡ್ಡ ಪಾಪಗಳಿಂದ, ಇಸ್ಲಾಮಿನಿಂದ ಹೊರಗಡೆ ಹಾಕುವಂತಹ ಎಲ್ಲಾ ದುಷ್ಕರ್ಮಗಳಿಂದ ಅಲ್ಲಾಹು ನಮ್ಮೆಲ್ಲರನ್ನು ರಕ್ಷಿಸಲಿ. ಸರಿಯಾದಂತಹ ಇಸ್ಲಾಮನ್ನು ಅನುಸರಿಸುವಂತಹ ತೌಫೀಕನ್ನು ನಮಗೆ ದಯಪಾಲಿಸಲಿ. ನಮ್ಮ ಜೀವನದ ಕೊನೆಯ ಹಂತದವರೆಗೂ, ನಮ್ಮ ದೇಹದಲ್ಲಿ ನಮ್ಮ ಆತ್ಮ ಇರುವವರೆಗೆ ಇಸ್ಲಾಮನ್ನು ಅನುಸರಿಸುವಂತಹ ತೌಫೀಕನ್ನು ಅಲ್ಲಾಹು ನಮ್ಮೆಲ್ಲರಿಗೆ ದಯಪಾಲಿಸಲಿ. ನಮ್ಮೆಲ್ಲರ ಪಾಪಗಳನ್ನು ಅಲ್ಲಾಹು ಕ್ಷಮಿಸಲಿ, ಪರಿಹರಿಸಲಿ, ನಮ್ಮೆಲ್ಲರನ್ನು ಸ್ವರ್ಗ ಪ್ರವೇಶಿಸಲಿ. ಆಮೀನ್. ವಾಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.